ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ್ನ ಈವ್ನಿಂಗ್ದಿಂದ ಸ್ಟಾರ್ಟ್ ಮಾಡತ್ತೇನು. ಈವ್ನಿಂಗ್ ನಾನು ಬ್ಯಾಂಕ್ದಿಂದ ಸಾಯಂಕಾಲ ಆರು ಗಂಟೆಗೆ ಬನ್ನಿ. ಆರು ಗಂಟೆಗೆ ಬರೋತನ ಅಂದರೆ ನಮ್ಮ ಹತ್ತಿರ ಫುಲ್ ಶಾಪಿಂಗ್ ಮಾಡ್ಕೊಂಡು ಬಂದಿರು. ಅವ್ರು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದನ್ನೆಲ್ಲ ನಂಗೆ ಈಗ ತೋರ್ಸಾತಿರು. ಇಷ್ಟೊಂದು ಯಾಕೆ ಶಾಪಿಂಗ್ ಅಂತ ಅನ್ಕೋಬೋದು ನೀವು. ಇಷ್ಟೊಂದು ಯಾಕೆ ಶಾಪಿಂಗ್ ಅಂದ್ರೆ ಹತ್ತಿರ ನಾದ್ನಿನ ಮಗನಿಗೆ ಪಾಪು ಹುಟ್ಟೈತಿ. ಸೊ ಆ ಪಾಪುಗೆ ಹೆಸರಿಡೋ ಪ್ರೋಗ್ರಾಮನ್ನು ಇಟ್ಕೊಂಡಿದ್ದಾರು. ಅತ್ತಿರಿಗೆ ಮಾವಾರಿಗೆ ಇನ್ವೈಟ್ ಮಾಡಿರು, ನಾಡ್ದು ಬರ್ರಿ ಅಂತಂದ. ನಮಗೂ ಎಲ್ಲ ಬಾ ಅಂದಿರು, ಬಟ್ ನಾವು ಬ್ಯಾಂಕ್ ರಜಾ ಇಲ್ಲ ಕಾರಣಕ್ಕೆ ನಾನು ಹೋಗಿರಲಿಲ್ಲ. ಹತ್ತಿರ ಮಾವಾರ ಮತ್ತು ಬಾಕಿ ರಿಲೇಟಿವ್ಸ್ ಅದ ಎಲ್ಲರೂ ಕೂಡಿ ಗಾಡಿ ಮಾಡ್ಕೊಂಡು ಹೋಗಾರಿದ್ರು. ಇಲ್ಲಿ ಪಾಪುಗ ಒಂದು ಉಂಗುರ ತೊಗೊಂಬಂದಿರು ಹತ್ತಿರ, ಮತ್ತು ಆ ಪಾಪುನ ಮಮ್ಮಿ ಪಪ್ಪಾಗಿಬ್ರಿಗೂ ಸೀರೆ ಮತ್ತು ಪ್ಯಾಂಟ್ ಶರ್ಟ್ ಆಯಾರೆಲ್ಲ ತೊಗೊಂಡು ಬಂದಿದ್ದನ್ನೆಲ್ಲ ಈಗ ನಂಗೆ ತೋರ್ಸಾತಿರು. ಬಂಗಾರಂತೂ ಈಗ ಭಾಳ ಅಂದ್ರೆ ಭಾಳ ತುಟ್ಟಿ ಆಗೈತಿ, ಅದನ್ನ ಹೇಳಾತಿರು. ಮತ್ತು ಉಂಗುರ ಚಲೋ ಐತಿಲ್ಲ ಅಂತ ಕೇಳಾತಿರು. ಚಂದಿತ್ತು ಮತ್ತು ದಿಪ್ಪ ಹಾರ್ಟ್ ಶೇಪದಿತ್ತು, ಚಲೋ ತಂಗೆ ಇತ್ತು. ನಮ್ಮ ಸಾನೂನ್ ಟೈಮ್ಗೆ ಇಲ್ಲಂದ್ರೂ ಈಗ ಒಂದು ಎಂಟು ಒಂಬತ್ತು ವರ್ಷ ಹಿಂದೆ ಇದೇ ಥರದ ಉಂಗುರಗಳೆಲ್ಲಾನು ಪ್ರೆಸೆಂಟ್ ಮಾಡಿರು. ಮತ್ತು ನಾವು ಆ ಟೈಮ್ಗೆ ಬೇರೆದವ್ರಿಗೂ ಪ್ರೆಸೆಂಟ್ ಮಾಡಿದ್ದು. ಅವಾಗ just two thousand two thousand five ಹಂಡ್ರೆಡ್ಗೆ ಅಂದ್ರೆ ಬರ್ತಿತ್ತು. ಈಗ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಆಗೈತಿ. ಈಗ ಬಂಗಾರದ ರೇಟ ಭಾಳ ಅಂದ್ರೆ ಭಾಳ ಆಗಿಬಿಟ್ಟೈತಿ. ಈಗ ನಮ್ಮ ಹತ್ತಿರ ಅವ್ರಿಗೆ ಸೀರೆ ತೊಗೊಂಬರೋದಲ್ದೆ ನನಗೂ ಒಂದು ಸೀರೆ ತೊಗೊಂಬಂದರು. ಇದು ಅವ್ರಿಗೆ ಅಲ್ಲಿ ನೋಡಿ ಗುಡ್ದ ಇಷ್ಟ ಆಯ್ತು, ನಿಂಗೊಂದು ಇರಲಿ ಅಂತ ತಂದೀನಿ ಅಂತಂದರು. ಹಾಗಾಗಿ ತೋರ್ಸಾತಿರು, ನಿನ್ನ ಸೀರೆ ನಿನ್ನ ಕಲರ್ ಇಷ್ಟ ಆಗೈತೇನ ಅಂತಂದು. ಇದು ಹಸಿರು ಕಲರ ಅವರ ಪಾಪುನ ಮಮ್ಮಿಗೆ ತೊಗೊಂಬಂದಿರು. ಸೊ ಅವ್ರಿಗೆ ಸ್ವಲ್ಪ ಡಾರ್ಕ್ ಕಲರ್ ಇಷ್ಟ ಆಗ್ತೈತಿ ಅಂತಂದು ಡಾರ್ಕ್ ಕಲರ್ ತೊಗೊಂಬಂದಿದ್ದಾರು. ನಮ್ಮ ಹತ್ತಿರ ನನಗೊಂದು ಸೀರೆ ಅದನ್ನು ಚಾಯ್ಸ್ ಮಾಡಿ ತೊಗೊಂಬಂದಿದ್ರು. ಅವರ ಅವ್ರ ಚಾಯ್ಸ ನನ್ನ ಚಾಯ್ಸ ಬೇರೆ ಬೇರೆ ಇರ್ತಾವೆ. ಹಾಗಾಗಿ ಅವ್ರ ಅಂಗಡ್ಯಾಗ ಹೇಳಿರು, ನಮ್ಮ ಸೊಸೆಗೆ ಪಸಂದ್ ಬರಲಿಲ್ಲ ಅಂದ್ರೆ ವಾಪಸ್ ಕೊಡ್ತೇನೆ, ಬೇರೆ ಕೊಡಬೇಕು ಅಂತ ಅಂದಿರು. ಅಂಗಡಿಯವ್ರು ಎಲ್ಲರೂ ರೆಗ್ಯುಲರಾಗಿ ಹೋಗ್ತೀವಿ, ಸೊ ಅವರೆಲ್ಲರೂ ನನ್ನನ್ನು ನೋಡಿರು. ಹಾಗಾಗಿ ಅದ್ರಾಗ ಅವ್ರು ಅನ್ನಕಡಿದ್ರು, ನಿಮ್ಮ ಸೊಸೆಗೆ ಪಸಂದ್ ಬರಲಿಲ್ಲ ಅಂದ್ರೆ ವಾಪಸ್ ತೊಗೊಂಬರ್ರಿ, ಅವಾಗ ನಾವು ನಿಮಗೆ ಪುಕ್ಕಟ್ನ್ಯಾಗನ ಮತ್ತೊಂದು ಸೀರೆ ಕೊಟ್ಟು ಕಳಿಸ್ತೀವಿ, ಹಾಗೆ ಹೀಗೆ ಅಂತ ಹೇಳಿ ಇದನ್ನು ಮಾಡಿ ಪುಸ್ಲಾಯಿಸಿ, ಇದು ನಿಮಗೆ ಸೊಸೆಗೆ ಇಷ್ಟ ಆಗ್ತೈತಿ, ಅವ್ರಿಗೆ ಚಲೋ ಒಪ್ತೈತಿ, ತೊಗೋರಿ ತೊಗೋರಿ ಅಂತಂದು ಕೊಟ್ಟು ಕಳ್ಸಿರು ನಮ್ಮ ಅತ್ತಿರ ಕಡೆ. ಇದು
ತೋರ್ಸ್ಲಿ ಜೈತುನ್ ಬಿ ಜೈತುನ್ ಹೇಳಿಲ್ಲ ಬೆಳಿಗ್ಗೆ.
ಯಾರ ಜೈತುನ್ ತೊಗೊಂಬಂದಾಳ್ರಿ ಇದನ್ನ ಹೇಳಿರೇನ್ರಿ ಆಕಿ ಬೆಳಿಗ್ಗೆ?
ನೀವು ನಾ ಹೊಂಟೀನಿ ತಯಾರಾಗಿ ಯಾಕ್ರಿ ಅನ್ನಕತ್ತು, ಏನೋ ತರಾಕತ್ತೀನಿ ಅಂತ ಇನ್ನು ನನಗೂ ಒಂದು ತೊಗೊಂಬರ್ರಿ ಅಂತಂದ.
ಹ್ಞೂ ಹ್ಞೂ ಹ್ಞೂ
ಸೀರೆಗೆ ಸರಿ ಚಂದ ಐತ್ರಿ, ದೊಡ್ಡದೈತಿ.
ಹ್ಞೂ ಚಲೋ ಐತ್ರಿ. ಹ್ಞೂ ಯಾರು ಮಿರ್ಜಾಕ್ ಹೋಗಿರೇನ ಇವನ್ ಕಡೆ?
ಏ ಇಲ್ಲ, ಮಿರ್ಜಾ ಭಾಳ ತುಟ್ಟಿ ಹಾಕೋ ಹಾಕ್ತಾನತ್ತ, ಅಲ್ಲಿ ಬ್ಯಾಡ ತಂದು.
ಹ್ಞೂ ಇದಕ್ಕೆ ಹೋಗಿರೇನ್ ಅಲ್ಲಿ ಮೊನ್ನೆ ಗುಜ್ಜರ್?
ಗುಜ್ಜರ ಅಂಗಡಿಯಾಗ ಗುಜ್ಜರ್ಲ ಅವ ಚಲೋ ಕೊಡ್ತಾನ.
ಹ್ಞೂ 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 ಇದಂತ ಇದ ನಮ್ಮದು.
ನಮ್ಮದು ಇದು ಐದು ಸಾಮಾನು ಸಂಘ.
ಹ್ಞೂ ಅದು ರೀ.
ಮತ್ತೇನದಾವನ?
ಇಲ್ಲ ಇಲ್ಲ.
ಇವು ಒಂದು ತಾಟ, ಒಂದು ಚರಿಗೆ, ಒಂದು ಗ್ಲಾಸ, ಒಂದು ವಾಟೆ, ಒಂದು ಬಟ್ಲ.
ಒಂದು ವಾಟೆ, ಹ್ಞೂ ಹ್ಞೂ ತಾಟ್ ಹಿಡ್ದ ಐದರ್ಲೆ.
ಇವು ನಾಲ್ಕು ಅದು. ಎಷ್ಟದು? ಇದನ್ನ ಹಿಡ್ದು ಐದ.
ಇಲ್ರಿ.
ಹ್ಞೂ, ಇವ ಐದು.
ಹಾಂ, ಐದ್ರಿ, ಇದೊಂದು ಸಪ್ರೇಟ್.
ಹ್ಞೂ, ಇದೊಂದು. ಹ್ಞೂ.
ಹ್ಞೂ, ಚಲೋ ಐತಿ.
ಮೂರು ಕೊಡ.
ದೊಡ್ಡದೈತ್ರಿ ಇದು. ನಮ್ಮ ಮನ್ಯಾಗ ಐತಿ, ಅದಕ್ಕಿಂತನೂ ದೊಡ್ಡದೈತಿ ಆಮೇಲೆ.
ಮೂರು. ಅದಕ್ಕೆ ದೊಡ್ಡದೈತಿ. ಮೂರು ಕೊಡ ನೀರು ಹಿಡಿತೈತತ್ತ.
ಹ್ಞೂ.
ಚಲೋ ಐತಿಲ್ಲ?
ಹ್ಞೂ.
ಅದಕ್ಕೆ ಇದ್ರೆ ಪಾಪ ಬಡವ್ರು ಅದಾವ.
ಹ್ಞೂ.
ಯಾವಾಗಾರ ಯಾವಾಗಾರ ಬರ್ತಾವ. ಇನ್ನು ನಮ್ಮ ಡಮ್ಗಳು ಅದಾವು ಅಂತೇಳಿ ನಾನು ಬಡವ್ರಿಗೆ ಮಾಡ್ರೆ ಏನ್ರಿ ಜರ ಪುಣ್ಯರೇ ಆಗ್ತೈತಿ.
ಹ್ಞೂ.
ಹೌದು.
ಹ್ಞೂ.
ಇದು ಹಾಲಿಗೆ ಬರ್ತಾವ ಆಯ್ತಂದ್ರೆ ಇಲ್ಲಿ.
ಇದು ಹಂಡೆ ಮತ್ತು ಕಳಸಿ ಇದೆಲ್ಲಾನು ಯಾಕೆ ತೊಗೊಂಬಂದಿದ್ದೇವಂದ್ರೆ, ಏರಿಯಾದಾಗ ಒಬ್ರದ್ದು ಮದ್ವೆ ಇತ್ತು, ಅದು ಹೆಸರಿಟ್ಟು ನೆಕ್ಸ್ಟ್ ಡೇ ಮ್ಯಾರೇಜ್ ಐತಿ. ಹಾಗಾಗಿ ಅವರಿಗೆ ಮ್ಯಾರೇಜ್ ದಿವಸ ಅಲ್ಲಿ ಇದನ್ನೆಲ್ಲ ಹೊತ್ಕೊಂಡು ಹೋಗಿ ಅಲ್ಲಿ ಕೊಡೋದು ಅಂತಂದು, ಅವ್ರ ಮನೆ ಇಲ್ಲೇ ಪಕ್ಕದಲ್ಲಿರೋದ್ರಿಂದ ಅವ್ರ ಮನೆಗೆ ಅಡ್ವಾನ್ಸಾಗಿ ಹೋಗಿ ಇದನ್ನೆಲ್ಲ ಪ್ರೆಸೆಂಟೇಷನ್ ಕೊಟ್ಟು ಬಿಡೋಣ್ರಿ. ನೆಕ್ಸ್ಟ್ ಮದ್ವೆ ಟೈಮಿಗೆ ನಾವು ಆರಾಮ್ಸೆ ಹೋಗಕ್ಕೆ ಬರ್ತೈತಿ. ಅವ್ರು ಹೆಂಗೂ ಮದ್ವೆ ಮನೆಯವ್ರ ಭಾಂಡೆ ಎಲ್ಲ ಹೇರ್ಕೊಂಡು ಹೋಗ್ಬೇಕಾರೆ ಇವನು ತೊಗೊಂಡು ಹೋಗ್ತಾರೋ ಅಂತಂದು ಅತ್ತೀರ ಮತ್ತು ಸಾನು ಮತ್ತು ಇವರ ಜೈತುನ್ ಬಾಬಿ ಅಂತ ನಮ್ಮ ಮನೆಗೆ ಬರ್ತಾರು. ಈ ಆಂಟಿ ಮೂರು ಜನ ಕೂಡಿ ಹೊಂಟಿದ್ರು. ಅತ್ತೀರ್ ಒಂದು ದೊಡ್ಡ ಹಂಡೆ ಮತ್ತು ಒಂದು ತಾಟ, ಚರಿಗೆ, ಒಂದು ಗ್ಲಾಸ, ವಾಟೆ ತೊಗೊಂಡಿರು. ಮತ್ತು ಇವರು ಭಾಬಿ ಇದ್ದವ್ರ ಒಂದು ಕಳಸಿ ಮತ್ತು ಒಂದು ತಮ್ಗಿ ತೊಗೊಂಡಿದ್ರು. ಸಾನು ನಾನು ಬರ್ತೇನೆ ನಡೀರಿ, ನನ್ನ ಫ್ರೆಂಡ್ ಆದ್ಯಾನ ನೋಡಿ ಮನೆಗೆ, ಆಕಿಗೆ ಭೇಟಿಯಾಗಿ ಬರ್ತೇನಂತ ಹೇಳಿ ಸಾನು, ಅತ್ತೀರ ಮತ್ತು ಭಾಬಿ ಮೂರು ಜನ ಹೊಂಟಿದ್ರು. ಆಂಟಿ ಇವರ ಹಿಂತಿರುಗಿ ತಿರುಗಿ ನನ್ನ ನೋಡಾತಿರು, ಫೋಟೋ ತೆಗಿಯತ್ತೇನು ಸರು ಅಂತ ಕೇಳಾತಿರು. ಇಲ್ರಿ, ವೀಡಿಯೋ ಮಾಡತ್ತೀನಿ ತಗೋರಿ, ನೀವು ನಡೀರಿ ಅಂತ ಹೇಳಿನಿ. ಹಾಗಾಗಿ ಅವ್ರು ಹಿಂತಿರುಗಿ ತಿರುಗಿ ನಾ ಫೋಟೋ ತೆಗಿಯತ್ತೀನಿ ಅಂತ ನನ್ನ ನೋಡಾತಿರು. ಅತ್ತಿರು ಇಲ್ಲಿ ತಗೋರಿ, ಅವ್ರು ವೀಡಿಯೋ ಮಾಡತ್ತಾರು ಅಂತಂದರು. ಮತ್ತು ಸಾನು ಇವರ ಮೂರು ಜನ ಈಗ ಅವ್ರ ಮನೆಗೆ ಹೊಂಟಿದ್ರು. ಅವ್ರ ಮನೆ ಏನು ಭಾಳ ದೂರ ಇಲ್ಲ. ನಿನ್ನೆ ಮೊನ್ನೆ ವ್ಲಾಗ್ನಾಗ ನೋಡಿದಿರಲ್ಲ, ಸಾನು ಬರ್ತಡೇಕಂತ ಹೋಗಿದ್ಲು. ಅದ ಮನ್ಯಾಗ ಆ ಹುಡುಗಿ ಚಿಕ್ಕಿದ ಮ್ಯಾರೇಜ್ ಐತಿ. ಸೊ ಅವರಿಗೆ ಪ್ರೆಸೆಂಟೇಷನ್ ಈಗ ಕೊಟ್ಟು ಬರಾಕಂತ ಹೊಂಟಿದಾರು. ಮದ್ವೆ ದಿನ ಅವ್ರ ಗಾಡ್ಯಾಗನ ಹೋಗ್ಬೇಕಾದ್ರೆ ಜನ ರಶ್ ಇರ್ತೈತಿ, ಅವಾಗ ಇವನ್ನೆಲ್ಲ ಸಾಮಾನು ತೊಗೊಂಡು ಹೋಗೋದು ಅಷ್ಟು ಕಂಫರ್ಟ್ ಇರಂಗಿಲ್ಲ ಅಂತ ಹೇಳಿಬಿಟ್ಟು ಈಗ ಅಡ್ವಾನ್ಸ್ ಕೊಟ್ಟು ಬಂದ್ರೆ ಅವರ ಮದ್ವೆ ಸಾಮಾನ್ದಾಗ ಇವನು ಎಲ್ಲನೂ ಇಟ್ಟು ಬಿಡ್ತಾರೋ ಅನ್ನೋ ಕಾರಣಕ್ಕೆ ಈಗ ಹೊಂಟಿದ್ರು. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೀನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.